ಹಾಯ್ ಹಲೋ ಸ್ನೇಹಿತರೆ, ಏನು ವಿಷಯ ಅಂದರೆ ಈಗಾಗಲೇ ಐಫೋನ್ ಹದಿನಾರು ಮುಗಿದು ಹದಿನೇಳು ಕೂಡ ಕಾಲಿಟ್ಟಿದೆ. ಎಲ್ಲರ ಗಮನ ಹದಿನೇಳರ ಮೇಲಿದೆ. ಮಿನಿಮಮ್ ಇವತ್ತು ಇಲ್ಲ ಅಂದ್ರೂ ಎಂಬತ್ತೊಂದರಿಂದ ಎಂಬತ್ತರಿಂದ ಸ್ಟಾರ್ಟ್ ಆಗುತ್ತೆ iPhone seventeen pro max. ಅದೆಲ್ಲ ಬಂದುಬಿಟ್ಟು ಒಂದೂವರೆ ಲಕ್ಷವರೆಗೂ ಹೋಗುತ್ತೆ. ನೀವೇನಾದರೂ ಒಳ್ಳೆ ಇನ್ಕಮ್ ಇದ್ದರೆ ಮಾತ್ರ ಮೊಬೈಲ್ ತರ್ ತೊಗೊಳ್ಳಿ ಸ್ನೇಹಿತರೆ. ತಂದೆ ತಾಯಿ ಹತ್ರ ಹಠ ಮಾಡಿ ಆಮೇಲೆ ಇ ಎಮ್ ಐಯಿಂದ ತೊಗೊಳಕ್ಕೆ ಹೋಗಬೇಡಿ. ಯಾಕಂದರೆ ಬಡವ್ರಿಗೆ ಅಷ್ಟು ಅಮೌಂಟು ಭಾಳ ದೊಡ್ಡದಾಗಿರ್ತದೆ. ನೀವು ಅಮೌಂಟ್ನ ಸೇವಿಂಗ್ ಮಾಡ್ಕೊಳ್ಳಿ, ಸರಿನಾ? ಮೊಬೈಲ್ ನೀವು ಇಪ್ಪತ್ತು ಸಾವಿರದೊಳಗೆ ನಿಮ್ದು ಎಲ್ಲ ಕೆಲಸ ಆಗ್ತಾವನ, ಆಯಿತಾ? ನೀವು ಹುಚ್ಚು ಬೇಡ, ಬೇರೆಯವ್ರು ನನ್ನ ಹತ್ರ ಮೊಬೈಲ್ ತೋರ್ಸೋಕ್ಕೋಸ್ಕರ ಅಥವಾ ನನ್ನ ಹತ್ರ ಇದೆ ಅಂತ ಹೇಳ್ಕೊಳ್ಳೋಕ್ಕೋಸ್ಕರ ಮೊಬೈಲ್ ತೊಗೊಳಕ್ಕೆ ಹೋಗಬೇಡಿ. ಅದೇ ಒಂದು ಲಕ್ಷ ಅಪ್ಪ ಏನಾದರೂ ಸಂಪಾದನೆ ಮಾಡಬೇಕಾದ್ರೆ ಒಂದು ವರ್ಷ ಹೋಗ್ತದೆ. ಮಳೆ ಚಳಿ ತನಗೆ ಹುಷಾರಿಲ್ಲದ್ರು ಹೋಗಿ ಕೆಲಸ ಮಾಡಿ ಡ್ಯೂಟಿ ಮಾಡಿ ಸಂಪಾದನೆ ಮಾಡಿರ್ತದೆ. ಅದು ಡ್ಯೂಟಿ ಆದರೂ ಆಗಿರ್ಬೋದು ಅಥವಾ ನಿಮ್ಮ ಜಮೀನಲ್ಲಿ ರೈತ ಕೂಡ ಆಗಿರ್ಬೋದು, ಸರಿನಾ? ಹಠ ಮಾಡಬೇಡ್ರಿ, ಇರೋ ಮೊಬೈಲ್ನಲ್ಲಿ ಓಡಿಸ್ರಿ. ಯಾಕಂದ್ರೆ ನೀವು ತೊಗೊಂಡು ಎರಡು ಮೂರು ತಿಂಗ್ಳಿಗೆ ನಿಮ್ಮ ಮೊಬೈಲ್ ರೇಟ್ ಅರ್ಧ ಆಗಿರ್ತದೆ. ಎಂಬತ್ತು ಸಾವಿರ ತೊಗೊಂಡ್ರೆ ನಲ್ವತ್ತು ಸಾವಿರ ಆಗಿರ್ತದೆ. ಮತ್ತು ಒಂದೂವರೆ ತೊಗೊಂಡ್ರೆ ಎಪ್ಪತ್ತೆಂಬತ್ತು ಸಾವಿರ ಯಾರೂ ಕೊಡೋದಿಲ್ಲ ನಿಮ್ಗೆ ಸೇಲ್ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಮನಿನ ಇನ್ವೆಸ್ಟ್ ಮಾಡಬೇಕಾದ್ರೆ ಭಾಳ ಯೋಚನೆಯಿಂದ ಮಾಡಿರಿ. ಸೇವಿಂಗ್ ಭಾಳ ಮುಖ್ಯ ಐತಿ. ನೀವು ತೊಗೊಳ್ರಿ, ತೊಗೊಳ್ಳಿಲ್ಲ ಅಂತಿಲ್ಲ, ಒಳ್ಳೆ ಜಾಬ್ ಮಾಡ್ಕೊಳ್ರಿ, ಒಳ್ಳೆ ಸಂಬಳ ತೊಗೋರಿ. ನಿಮ್ಮ ದುಡಿಮೇಲೆ ನೀವು ತೊಗೊಂಡಿದ್ರೆ ತಂದೆ ತಾಯಿಗೆ ಯಾರಿಗೂ ಕಷ್ಟ ಆಗಲ್ಲ, ಸರಿನಾ? ಎಲ್ಲರೂ ನನ್ನ ಹತ್ರ ಇದೆ ಅನ್ನೋ ಒಂದು ಹೈಪ್ಗೋಸ್ಕರ ತೊಗೊಳ್ಬೇಡ್ರಿ. ಯಾಕಂದ್ರೆ ಆ ಮೊಬೈಲ್ಗಳು ನಾಲ್ಕು ತಿಂಗ್ಳಿಗೆ ಒಂದು ಸಲ, ಐದು ತಿಂಗ್ಳಿಗೆ ಒಂದು ಸಲ ಹೊಸದು ಬರ್ತಾನೆ ಇರ್ತಾವೆ. ಜನರ ದುಡ್ಡು ತಿನ್ನಕ್ಕಂತಾನೆ ಅವು ಹುಟ್ಕೊಂಡವ, ಸರಿನಾ? ನೀವು ಅಷ್ಟು ಮೊಬೈಲ್ ಕ್ಯಾಮ್ರಾಕ್ಕೋಸ್ಕರನೇ ನೀವು ಐಫೋನ್ ತೊಗೋತೀನಿ ಅನ್ನೋಂಗಿದ್ರೆ ಒಂದು ನಲ್ವತ್ತು ಐವತ್ತು ಅರವತ್ತು ಸಾವಿರ ಕೊಟ್ಟು ಒಂದು ಕ್ಯಾಮ್ರಾ ತೊಗೊಳ್ರಿ. ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರದ ಒಂದು ಮೊಬೈಲ್ ಇಟ್ಕೊಳ್ರಿ. ನೀವು ಎಲ್ಲೇ ಹೋದರೂ ಒಂದು ಕ್ಯಾಮ್ರಾ ತೊಗೊಂಡು ಹೋಗಿ ಒಳ್ಳೆಯದು. ನೀವು ಯಾವುದೇ ಪ್ಲೇಸ್ ಸುತ್ತಕ್ಕೆ ಹೋದರೂ ಕ್ಯಾಮ್ರಾ ತೊಗೊಂಡು ಹೋಗಿ, ಸರಿನಾ? ಮೊಬೈಲ್ನಲ್ಲೇ ಐಫೋನ್ಗಳು ಬಂದಾಗ ನಾ ಚೇಂಜ್ ಮಾಡೋಕ್ಕೆ ಹಣ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಯಾಕಂದರೆ ಯಾವತ್ತೋ ಒಂದು ದಿನ ಮುಂದೆ ನಿಮ್ಮ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ನೀವೇ ಆಗಿರ್ಬೋದು, ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆದಾಗ ಅವಾಗ ನಿಮಗೆ ಅರ್ಥ ಆಗಿರುತ್ತೆ ಹಣವನ್ನು ಎಷ್ಟು ವೇಸ್ಟ್ ಮಾಡಿದ್ದೀನಿ ಅಂತ. ಅದಕ್ಕೋಸ್ಕರ ಹಣ ಸೇವಿಂಗ್ ತುಂಬ ಮುಖ್ಯ ಇದೆ ಸ್ನೇಹಿತರೆ, ಸರಿನಾ? ನನ್ನ ಮಾತಲ್ಲಿ ತಪ್ಪಿದರೆ ಕ್ಷಮೆ ಇರಲಿ, ಸರಿ ಅಂತ ಅನಿಸಿದರೆ ಒಂದು ಲೈಕ್ ಇರಲಿ. ಧನ್ಯವಾದ.